बाबा कुतिमरा ए ए ए ए ए ए ए ಸ್ವೇತ್ರ ಕನ್ನಡ ಒಂದು ಸಣ್ಣ ಸೂಚನೆ ಬಹಳ ಕೃಷಿ ಇಲ್ಲಿ ಕೃಷಿ ಮಾಡಬೇಕು ಏ ಅಮೃತ ಅದೇ ರೀತಿ ಹೋಗ್ಬೇಡಿ ಅಲ್ಲಿ ನಿಯಮಾವಳಿ ಪ್ರಕಾರ ಅಲ್ಲೇ ರೀತಿ ಕೃಷಿ ಮಾಡ್ತಾರೆ ಇಲ್ಲಿ ಕೃಷಿ ಒಟ್ಟಿಗೆ ರೀತಿ ನಿಯಮಾವಳಿ ಇದೆ ಅಮೃತ ಅಮೃತ

मुश्किल करना, डोंट चैलेंज करना, बाहर नहीं जाना, अखाड़ा के बाहर नहीं जाना। सर सर सर। अब बोलते हैं ना, ओके, टाइम बोलते हैं ना, सिंगी दे रहे हैं नहीं, चार। सा सा सा। <peace> नहीं बोलता। ಮುಗ ಯಾರು ಅಕಾಡೆಮಿ ಹೋಗಿ ಈ ಖುಷಿಯಲ್ಲಿ ಮುಗಿಸ್ತಾರೆ ಒಂದೇ ಕೆಲಸ ಪೊಲೀಸರು ಯಾರು ಕೂಡ ಅಕಾಡೆಮಿ ನೋಡಬೇಡಿ